ಅಲ್ರಿ, ರೈತರೇನು ಬೆಂಕಿ ಹಚ್ಚಿಲ್ಲ.
ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ ಬೈ. ಆಮೇಲೆ ಪೆಟ್ರೋಲ್ ಗೋಜ್ಲಾರ್ದ ಹತ್ತಲ್ಲ.
ಹೌದ್ರಿ, ಅದು ಹಸಿ ಕಬ್ಬು ಬರುತ್ತಲ್ರಿ.
ಎಲ್ಲ ಪೆಟ್ರೋಲ್ ಸಿಕ್ಕಾಬಿಡ್ತೈತೆ, ಹೆಂಗ್ ಹತ್ತತ್ರಿ?
ಅದ ಅದ ಅದ
ಹಂಗೆಲ್ಲ ಇದ್ರೆ ಎಲ್ಲ ಏನೇನೋ ಆಗ್ಬಿಡ್ತಿತ್ತು.
ಹೌದ್ರಿ.
ಪೆಟ್ರೋಲ್ ಗೋಜ್ ಮಾಡ್ಯಾರ ಬೈ, ಇಂಟೆನ್ಸ್ ಅಲ್ಲಿ ಐತಿ.
ಹ್ಮ್ ಹ್ಮ್.
ಸುಮ್ನೆ ಅದೊಂದ್ ಇದು ಮಾಡ್ಬೇಕಲ್ಲ.
ಹೌದ್ರಿ.
ಏನಾಗತ್ರಿ ಬೈ ನೋಡ್ರಿ ನೀವು ಎಲ್ಲಾ ಹೋರಾಟಗಳು ಹಿಂಗ ನೋಡಿ.
ಹ್ಮ್ ಹ್ಮ್
ಬೆಳಗಾವದಾಗೆಲ್ಲ ಕಲ್ಲು ಇಟ್ಟಿದ್ರು ಹೋರಾಟ ಅಂತ ಮುಗ್ದ ಬಡಿತಿರು ಹೋರಾಟ.
ಹ್ಮ್ ಹ್ಮ್ ಹ್ಮ್.
ಎಲ್ಲೇ ಹತ್ತಿರಕಿ
ಹ್ಮ್.
ಹತ್ತಿರಗಳಾತ. ಇವತ್ ನೋಡ್ರಿ, ನೀನ್ ಎಲ್ಲಿ ಫ್ಯಾಕ್ಟ್ರಿ ಸುಟ್ರು ಇವತ್ತು ಮುಗೀತು ಹೋರಾಟ.
ಇವತ್ತು ಹೋರಾಟ ಮುಗೀತು, ಹೌದ್ರಿ.
ಹಾ, ಗೊತ್ತಾಯ್ತ್ರ ಬೈ ಕನ್ಕ್ಲೂಷನ್ ಹೆಂಗಿರ್ತಾವ ಅಂತೇಳಿ.
ಹ್ಮ್. ಹೌದ್ರಿ ಹೌದ್ರಿ ಹೌದ್ರಿ.
ಕನ್ಕ್ಲೂಷನ್ ಅನ್ನ ಒಂದ್ ಏನಾರ ಮಾಡಿ ಹಚ್ಚಿ ಅದನ್ನ ಮುಗಿಸ್ತಾರೆ.
ಹ್ಮ್
ಇದೆಲ್ಲ ಇತಿಹಾಸದುದ್ದಕ್ಕೂ ಮಾಡಿದ್ ಹಿಂಗ.
ಹ್ಮ್ ಹ್ಮ್ ಹ್ಮ್.
ಯಾವಾಗ ಒಂದು ಹೋರಾಟ ಜನಾಕ್ರೋಶಗಳನ್ನ ಒಳಗೊಳ್ತೈತಿ, ಅವಾಗ ಅದಕ್ಕೊಂದು ಷಡ್ಯಂತ್ರ ಮಾಡ್ತಾರೆ.
ಹ್ಮ್.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾನು ಪ್ರವೀಣ್ ಹಡ್ಪದ್, ನೀವು ನೋಡ್ತಾ ಇದ್ದೀರಿ KT TV Kannada. ವೀಕ್ಷಕ ಪ್ರಭುಗಳೇ, ನಿನ್ನೆ ಗೋದಾವರಿ ಫ್ಯಾಕ್ಟರಿ ಏನಿದೆ, ಸೊ ಅದೊಂದು ದುರಂತ ನಿಜಕ್ಕೂ ಶೋಚನೀಯ ಅಂತ ಹೇಳ್ಬೋದು. ಯಾಕೆಂತಂದ್ರೆ ರೈತರ ಹೋರಾಟಕ್ಕೆ ಎಲ್ಲೋ ಒಂದು ಕಡೆ ತಣ್ಣೀರೆರಚುವಂತಹ ಕೆಲಸ ಮಾಡ್ತೇನೋ ಆ ಒಂದು ಇನ್ಸಿಡೆಂಟು ಅನ್ನುವಂಥದ್ದು. ಯಾಕೆಂತಂದ್ರೆ ಸರ್ಕಾರ ಒಂದು ಕಡೆ 3300 ಅನ್ನುವಂತಹ ಒಂದು ಅಮೌಂಟನ್ನು ಫಿಕ್ಸ್ ಮಾಡಿತ್ತು ಒಂದು ಟನ್ನಿಗೆ. ಅದಾದ ನಂತರ ರೈತರು 3500 ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ ಇದ್ರು ಮುಧೋಳಿನ ರೈತರು. ಸೊ ಅದಾದ್ಮೇಲೆ ಗೋದಾವರಿ ಫ್ಯಾಕ್ಟ್ರಿಯ ಬ್ಯಾರಿಕೇಡ್ ಏನ್ ಹಾಕಿದ್ರು, ಸೊ ಆ ಬ್ಯಾರಿಕೇಡ್ ಹಿಂದೆ ರೈತರಿದ್ರು, ಅದ್ರ ಮುಂದೆ ಪೊಲೀಸರಿದ್ರು, ತದನಂತರ ಗಾಡಿಗಳು ಅವೆಲ್ಲ ಇದ್ವು. ಸರಿ, ಆದ್ರೆ ಏಕಾಏಕಿ ಈ ಬೆಂಕಿ ಎಲ್ಲಿಂದ ಬಂತು, ಯಾವ ರೈತರು ಹಚ್ಚಿದ್ರು, ಇವೆಲ್ಲ ಡಿಸ್ಕಷನ್ಗಳು ಸಹ ಈಗ ಸದ್ಯಕ್ಕೆ ನಡೀತಾ ಇವೆ. ಸೊ ನಿಜಕ್ಕೂ ರೈತರು ಹಚ್ಚಿದ್ರ ಅಥವಾ ಅಲ್ಲಿ ಕೆಲವೊಂದಿಷ್ಟು ಪುಂಡರು ಈ ಒಂದು ಕಾರ್ಯವನ್ನ ಮಾಡಿದ್ರ ಅನ್ನುವಂತಹ ಚರ್ಚೆಗಳು ಸದ್ಯಕ್ಕೆ ನಡೀತಾ ಇವೆ. ಹಾಗೆ ಸರ್ಕಾರ ಎಲ್ಲೋ ಒಂದು ಕಡೆ ಅಥವಾ ಜಿಲ್ಲಾಡಳಿತ ಎಲ್ಲೋ ಒಂದು ಕಡೆ ಇನ್ನಷ್ಟು ಗಮನ ಹರಿಸಬೇಕಾಗಿತ್ತು ಈ ಒಂದು ಇನ್ಸಿಡೆಂಟ್ ಅನ್ನ ಶಮನ ಮಾಡೋಕೆ. ಸೊ ಆದ್ರೆ ಈಗೆಲ್ಲ ಮುಗಿದು ಹೋಗಿದೆ. ಸೊ ಈಗ ನಮ್ಮ ಸಕ್ಕರೆ ಸಚಿವರಾಗಿರುವಂತಹ ಶಿವಾನಂದ ಪಾಟೀಲ್ರು ಸೊ ಘಟನಾ ಸ್ಥಳಕ್ಕೆ ವಿಸಿಟ್ ಮಾಡಿ ಅಲ್ಲಿ ಒಂದು ನಡೆದಿರ್ತಕ್ಕಂತಹ ಪರಿಸ್ಥಿತಿಯನ್ನ ರೈತರಿಂದ ತಿಳಿದುಕೊಂಡಿದ್ದಾರೆ. ಹಾಗಾದ್ರೆ ರೈತರು ಹೇಳಿರುವಂತಹ ಒಂದು ಕರುಣಾಜನಕ ಕಥೆಯನ್ನ ಕೇಳಿ ಸೊ ಶಿವಾನಂದ ಪಾಟೀಲ್ರು ಈಗ ಒಂದಿಷ್ಟು ಪರಿಹಾರಗಳನ್ನ ಘೋಷಣೆ ಮಾಡಿದ್ದಾರೆ. ಸೊ ಏನು ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ಶಿವಾನಂದ ಪಾಟೀಲ್ರು ಅಲ್ಲಿರ್ತಕ್ಕಂತಹ ಎಲ್ಲ ಮಷಿನ್ಗಳು ಏನಿದ್ವು ಅವು ಏನು ಅಗ್ನಿಗೆ ಆಹುತಿಯಾಗಿದ್ವು ಅಂದ್ರೆ ಮಷಿನ್ಗಳಂದ್ರೆ ಈ ಟ್ರ್ಯಾಕ್ಟರ್ಗಳಿರ್ತವೆ. ಸೊ ಅವುಗಳ ಒಂದು ಅವಕ್ಕೆ ಒಂದಿಷ್ಟು ಪರಿಹಾರವನ್ನ ಘೋಷಣೆಯನ್ನ ಮಾಡಿದ್ದಾರೆ. ಸೊ ಎಷ್ಟು ಅಮೌಂಟ್ ಅನ್ನುವಂಥದ್ದು ಇನ್ನೂ ಹೇಳಿಲ್ಲ. ಸೊ ಆ ಒಂದು ವರ್ಕಲ್ಲಿದ್ದಾರೆ ಅಥವಾ ಆ ಒಂದು ಸ್ಥಿತಿಯಲ್ಲಿದ್ದಾರೆ ಅಂತ ಹೇಳಬಹುದು. ಇನ್ನು ಕ್ರಷಿಂಗ್ ಏನಿದೆಯಲ್ಲ, ಈ ಕಡೆ ಒಂದು ಕ್ರಷಿಂಗ್ ಮಾಡಬೇಕು. ಸೊ ಹೀಗಾಗಿ ಆ ಒಂದು ಕ್ರಷಿಂಗ್ ಮಾಡುವಂತಹ ಒಂದು ಸಂದರ್ಭದಲ್ಲಿ ಸೊ ಫ್ಯಾಕ್ಟರಿಗಳಿಗೆ ಒಂದಿಷ್ಟು ರಕ್ಷಣೆ ಕೊಡಬೇಕು ಜಿಲ್ಲಾಡಳಿತ ಅನ್ನುವಂಥದ್ದು ಸಹ ಒಂದು ಘೋಷಣೆ ಮಾಡಿದ್ದಾರೆ.